SV9 ವಾರ್ತೆಗೆ ಸ್ವಾಗತ. ಅಭಯ ಟ್ರಸ್ಟ್ ಸಂಸ್ಥಾಪಕರು ಅಧ್ಯಕ್ಷರು ಶ್ರೀ ಕೃಷ್ಣಯ್ಯನವರು ಹಾಗೂ ಮಹಿಳಾ ರಾಜ್ಯಾಧ್ಯಕ್ಷರು ಶ್ರೀಮತಿ ಅಭಯಶೀಲಾರವರು ಮುಂದಿನ ತಿಂಗಳು ಮಂಗಳವಾರ ಹಾಗೂ ಶುಕ್ರವಾರ ಶ್ರೀ ಆದಿಶಕ್ತಿ ಮಹೇಶ್ವರಿ ಅಮ್ಮ ಚಾಮುಂಡೇಶ್ವರಿ ಶಕ್ತಿ ಪೀಠದಲ್ಲಿ ಅನ್ನದಾಸೋಹ ಕಾರ್ಯಕ್ರಮವನ್ನು ತಮ್ಮ ಸಂಸ್ಥೆಯ ಮುಖಾಂತರ ನೆರವೇರಿಸಲು ಮುಂದಾಗಿದ್ದಾರೆ. ಶ್ರೀ ಆದಿಶಕ್ತಿ ಮಹೇಶ್ವರಿ ಅಮ್ಮನವರ ದೇವಸ್ಥಾನ ಜೀರ್ಣೋದ್ಧಾರ ಸೇವಾ ಟ್ರಸ್ಟ್, ಉದ್ದಂಡನಹಳ್ಳಿ, ಗುಡೆಮಾರನಹಳ್ಳಿ, ಸೋಲೂರು ಹೋಬಳಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ ಈ ಸನ್ನಿಧಿಯಲ್ಲಿ ಶ್ರೀ ಶ್ರೀ ಭವ್ಯ ಅಮ್ಮನವರ ಅಪ್ಪಣೆಯ ಮೇರೆಗೆ ಅನ್ನದಾಸೋಹ ನಡೆಸಿಕೊಡಲಾಗುವುದು. ಎಲ್ಲ ಬಂಧು ಮಿತ್ರರ ಸಹಕಾರದೊಂದಿಗೆ ಮುಂದಿನ ತಿಂಗಳು ಜುಲೈನಲ್ಲಿ ಅಮ್ಮನವರ ಸನ್ನಿಧಿಯಲ್ಲಿ ಅನ್ನದಾನ ಸೇವೆ ಪ್ರಾರಂಭಿಸಲಾಗುವುದು. ಬರುವ ಭಕ್ತಾದಿಗಳಿಗೆ ಅಮ್ಮನವರ ಪ್ರಸಾದ ನೀಡಲಾಗುವುದು. ಒಂದು ಹೊತ್ತಿನ ಊಟ ನೀಡುವುದು ಸಾರ್ಥಕವಾದ ಕೆಲಸ ಎಂದು ಅಭಯ ಕೃಷ್ಣಯ್ಯನವರ ಅಭಿಪ್ರಾಯ. ಈ ಅಭಯ ಟ್ರಸ್ಟ್ ಅನ್ನದಾಸೋಹದ ದಾನಿಗಳಿಗೆ ಶ್ರೀ ಆದಿಶಕ್ತಿ ಅಮ್ಮನವರ ಶಕ್ತಿ ಪೀಠದ ವತಿಯಿಂದ ಕೃತಜ್ಞತೆಗಳು ಮತ್ತು ಎಲ್ಲ ಭಕ್ತವೃಂದದ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇವೆ.
ನಮಸ್ಕಾರ ಎಲ್ಲ ಭಕ್ತಾದಿಗಳಿಗೆ ಹಾಗೂ ಸ್ನೇಹಿತರಿಗೆ. ಶಕ್ತಿಪೀಠ ಶ್ರೀ ಮಹೇಶ್ವರಿ ಅಮ್ಮನವರ, ಆದಿಶಕ್ತಿ ಅಮ್ಮನವರ ಒಂದು ಶಕ್ತಿಪೀಠ ಎಲ್ಲಿ ಅಂದರೆ ರಾಮನಗರ ಜಿಲ್ಲೆ, ಮಾಗಡಿ ತಾಲೂಕು, ಸೋಲೂರು ಹೋಬಳಿ, ಗುಡೇಮಾರನಹಳ್ಳಿ ಪೋಸ್ಟು. ಹಾಗೂ ಅಲ್ಲಿ ಇರುವಂತಹ ಅಮ್ಮನ ಒಂದು ಪವಾಡ ನಿಜವಾಗ್ಲೂ ಅದ್ಭುತ. ಈ ಅದ್ಭುತ ಸ್ಥಳದಲ್ಲಿ, ಈ ಅಮ್ಮನವರ ಶಕ್ತಿ ಇರುವಂತಹ ಸ್ಥಳದಲ್ಲಿ ಅಭಯ ಸಮಾಜ ಸೇವಾ ಸಂಸ್ಥೆಯಿಂದ ನಾವು ಮುಂದಿನ ತಿಂಗಳು ಅಭಯ ಟ್ರಸ್ಟ್ ವತಿಯಿಂದ ಅನ್ನದಾಸೋಹ ಕಾರ್ಯಕ್ರಮವನ್ನು ಮುಂದಿನ ತಿಂಗಳು ಹಮ್ಮಿಕೊಳ್ತಾ ಇದ್ದೀವಿ. ಯಾರೆಲ್ಲ ಭಕ್ತಾದಿಗಳು ಅಲ್ಲಿ ಆಶೀರ್ವಾದ ಪಡೆದು ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಅನ್ನದಾಸೋಹಕ್ಕೆ ಬೇಕಾಗಿರುವಂತಹ ಅಕ್ಕಿ, ಬೇಳೆ, ಬೇರೆ ಸಿಲಿಂಡರ್ ಇರ್ಬೋದು, ಯಾವುದೇ ವಸ್ತುಗಳನ್ನು ಅಭಯ ಸಂಸ್ಥೆ ಮುಖಾಂತರ ನಾವು ಅಲ್ಲಿ ತಲುಪಿಸುವಂಥ ಕೆಲಸ, ಅಲ್ಲಿ ಬರುವಂಥ ಭಕ್ತಾದಿಗಳಿಗೆ ನಾವು ಊಟದ ಒಂದು ಬಡಿಸ್ಬೇಕು ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ, ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಈಗ ಶುಕ್ರವಾರ ಹಾಗೂ ಮಂಗಳವಾರ ಹಾಗೂ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ನಾವು ಮೊದಲು ಶುರು ಮಾಡಬೇಕಂತ ಇದ್ದೀವಿ. ಹಾಗಾಗಿ ಯಾರೆಲ್ಲ ಭಕ್ತಾದಿಗಳು, ನಮ್ಮ ಸ್ನೇಹಿತರು ದಯಮಾಡಿ ಈ ಕಾರ್ಯಕ್ಕೆ, ಅನ್ನದಾಸೋಹಕ್ಕೆ ತಮ್ಮ ಕೈಲಾದಂಥ ಪ್ರೋತ್ಸಾಹ ಅಥವಾ ಧನ ಸಹಾಯವನ್ನು ಮಾಡಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲೂ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಏನೋ ಬೇಕಾಗಿರೋದು ಅನ್ನದಾನಕ್ಕೆ ಅಕ್ಕಿ, ಬೇಳೆ, ಸಿಲಿಂಡರ್ ಇರ್ಬೋದು, ಸಣ್ಣ ಪುಟ್ಟದಲ್ಲಿ ಏನೋ ಬಹಳಷ್ಟು ಜನ ಏನೂ ಇಲ್ಲ, ಸ್ವಲ್ಪ ಮಟ್ಟದಲ್ಲಿ ನಾವು ನಮ್ಮ ಸಂಸ್ಥೆಯ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೀವಿ. ಇದಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹ ಮತ್ತು ನಮ್ಮ ಜೊತೆ ಕೈ ಜೋಡಿಸ್ತೀರಾ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ದಯಮಾಡಿ ಬಂದು ಈ ಕ್ಷೇತ್ರಕ್ಕೆ ನಿಮ್ಮ ಕಷ್ಟಗಳನ್ನು ಪರಿಹರಿಸುವಂಥ ಆದಿಶಕ್ತಿ ಮಹೇಶ್ವರಮ್ಮನ ಆಶೀರ್ವಾದ ಪಡ್ಕೊಳ್ಳಿ ಅಂತ ಹೇಳಿ ತಮ್ಮೆಲ್ಲರಲ್ಲೂ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ನಮಸ್ತೆ.
ನಮಸ್ಕಾರ ಸ್ನೇಹಿತರೆ, ಕೃಷ್ಣಯ್ಯ, ಅಭಯ ಸಮಾಜ ಸೇವಾ ಸಂಸ್ಥೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ. ಇದರ ವಿಷಯವೇನೆಂದರೆ, ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಗುಡೇಮಾರನಹಳ್ಳಿ ಹತ್ರ ಇರುವ ಶಕ್ತಿಪೀಠ ಆದಿ ಶಕ್ತಿ ಮಹೇಶ್ವರಮ್ಮನವರ ದೇವಸ್ಥಾನದಲ್ಲಿ ಅಭಯ ಟ್ರಸ್ಟ್ ವತಿಯಿಂದ ಮುಂದಿನ ತಿಂಗಳು
ಅನ್ನದಾಸೋಹ.
ಅನ್ನದಾಸೋಹವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಯಾಕೆಂದರೆ ಅಲ್ಲಿ ದೇವಸ್ಥಾನ ಈಗಾಗಲೇ 3-4 ವರ್ಷಗಳ ಕಾಲದಿಂದ ದೇವಸ್ಥಾನ ಒಂದು ಅಭಿವೃದ್ಧಿ ಮಾಡ್ತಾ ಬಂದಿದ್ದಾರೆ. ಅಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಅನ್ನದಾಸೋಹ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ನಮ್ಮ ಸಂಸ್ಥೆಯ ವತಿಯಿಂದ ನಾನು ಮತ್ತು ನಮ್ಮ ಮೇಡಮ್ನವರು ಇಬ್ಬರು ಅಭಯ ಟ್ರಸ್ಟ್ ವತಿಯಿಂದ ನಿರ್ಧಾರವನ್ನು ತೆಗೆದುಕೊಂಡು, ಯಾಕೆಂದರೆ ಮನುಷ್ಯನಿಗೆ ಏನು ಕೊಟ್ಟರು ಅದು ಲೆಕ್ಕಕ್ಕೆ ಬರೋದಿಲ್ಲ. ಅಲ್ಲಿ ದೇವಸ್ಥಾನಕ್ಕೆ ಬರುವಂತಹ ಭಕ್ತಾದಿಗಳಿಗೆ ವಾರದಲ್ಲಿ 2 ದಿನ ಮಂಗಳವಾರ, ಶುಕ್ರವಾರ ಅನ್ನದಾಸೋಹ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ತೀರ್ಮಾನವನ್ನು ಮಾಡಿದ್ದೇವೆ. ಅದಕ್ಕೋಸ್ಕರ ಬೇಕಾದಂಥ ವಸ್ತು ಪದಾರ್ಥಗಳನ್ನು ಆತ್ಮೀಯ ಸ್ನೇಹಿತರು ತಮ್ಮ ಕೈಲಾದಂಥದ ಅಕ್ಕಿ, ಬೇಳೆ ಏನಿದ್ರು ಬೇಕಾದ್ರೆ ನೀವು ದೇವಸ್ಥಾನಕ್ಕೆ ತಂದು ಕೊಡ್ಬೋದು. ಯಾಕೆಂದ್ರೆ ಮನುಷ್ಯನಿಗೆ ಬೇಕಾಗಿರೋದು ಏನು? ಹಣ, ಆಸ್ತಿ ಏನು ಮುಖ್ಯ ಅಲ್ಲ. ಹಸಿವಾದಾಗ ಒಂದು ತುತ್ತು ಊಟದ ಅವಶ್ಯಕತೆ ಇರುತ್ತೆ. ಅದಕ್ಕೋಸ್ಕರವಾಗಿ ನಮ್ಮ ಅಭಯ ಸಮಾಜ ಸೇವಾ ಸಂಸ್ಥೆಯ ವತಿಯಿಂದ ಮುಂದಿನ ತಿಂಗಳು ದಿನಾಂಕವನ್ನ ನಿಗದಿ ಮಾಡ್ತೀವಿ. ಆವತ್ತು ಎಲ್ಲ ಆತ್ಮೀಯ ಸ್ನೇಹಿತರನ್ನ ಅಲ್ಲಿಗೆ ಕರಿತೀವಿ. ದಯವಿಟ್ಟು ಎಲ್ಲರೂ ಬಂದು ಈ ಅನ್ನದಾಸೋಹೋತ್ಸವ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹವನ್ನ ನೀಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.